ರಾಜ್ಯದಲ್ಲಿ ಯೂರಿಯಾ ರಸಗೊಬ್ಬರ ಅಭಾವ ಹೆಚ್ಚಾಗಿದೆ. ಹೀಗಾಗಿ ಕೊಪ್ಪಳದಲ್ಲಿ ರೈತರಿಂದ ದಿಢೀರಂತ ಪ್ರತಿಭಟನೆ ನಡೆದಿದೆ. ಕೊಪ್ಪಳದ ಬಸವೇಶ್ವರ ವೃತ್ತದಲ್ಲಿ ಪ್ರೊಟೆಸ್ಟ್ ಮಾಡಿದ್ದಾರೆ ರೈತರು. ಯೂರಿಯಾ ತುಂಬಿಕೊಂಡು ಹೋಗ್ತಿದ್ದ ಲಾರಿಯನ್ನ ತಡೆ ಹಿಡಿದಿದ್ದಾರೆ. ಕೊಪ್ಪಳದಲ್ಲಿ ಯೂರಿಯಾ ಗೊಬ್ಬರಕ್ಕಾಗಿ ರೈತರು ದಿಢೀರಂತ ಪ್ರತಿಭಟನೆಗಿಳಿದಿದ್ದಾರೆ. ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನೆ ನಡೆದಿರೋದು. ಯೂರಿಯಾ ಗೊಬ್ಬರವನ್ನ ತುಂಬಿಕೊಂಡು ಹೋಗ್ತಾ ಇದ್ದಂತ ಲಾರಿಯನ್ನೇ ತಡೆದಿದ್ದಾರೆ. ಸ್ಥಳಕ್ಕಾಗಮಿಸಿ ರೈತರನ್ನ ಪೊಲೀಸರು ಸಮಾಧಾನ ಪಡಿಸಿದ್ದಾರೆ. ಈಗಾಗಲೇ ರಾಜ್ಯದಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಯೂರಿಯಾ ರಸಗೊಬ್ಬರದ ಅಭಾವ ಹೆಚ್ಚಾಗ್ಬಿಟ್ಟಿದೆ. ಹೀಗಾಗಿ ರಸಗೊಬ್ಬರ ಕೊಡಿಸಿ ಅಂತ ರೈತರು ಪಟ್ಟು ಹಿಡಿದಿದ್ದು ಆಯ್ತು, ಪ್ರತಿಭಟನೆ ಮಾಡಿದ್ದು ಆಯ್ತು. ಮತ್ತೊಂದು ಕಡೆ ಕೊಪ್ಪಳದ ಬಸವೇಶ್ವರ ವೃತ್ತದಲ್ಲಿ ದಿಢೀರಂತ ರೈತರು ಪ್ರತಿಭಟನೆ ಮಾಡಿದ್ದಾರೆ. ಗೊಬ್ಬರ ತುಂಬಿಕೊಂಡು ಹೋಗ್ತಾ ಇದ್ದಂತ ಲಾರಿಯನ್ನು ಕೂಡ ಅಡ್ಡ ಹಾಕಿದ್ದಾರೆ. ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಸಮಾಧಾನ ಪಡಿಸೋ ಕೆಲಸವನ್ನ ಮಾಡಿರೋದು. ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ನಾಗರಾಜ್. ನಾಗರಾಜ್, ರಾಜ್ಯದಾದ್ಯಂತ ಕೂಡ ಯೂರಿಯಾ ರಸಗೊಬ್ಬರದ ಅಭಾವ ಇದೆ. ಮತ್ತೊಂದು ಕಡೆ ಕೊಪ್ಪಳದ ಬಸವೇಶ್ವರ ವೃತ್ತದಲ್ಲಿ ಏಕಾಏಕಿಯಾಗಿ ಪ್ರತಿಭಟನೆ ನಡೆದಿದೆ. ಈ ರಸಗೊಬ್ಬರ ತುಂಬಿಕೊಂಡು ಹೋಗ್ತಾ ಇದ್ದಂತ ಲಾರಿ ಹೊರಟಿದ್ದಾದ್ರೂ ಯಾವ ಕಡೆ? ಈ ಲಾರಿಯನ್ನ ಯಾಕೆ ರೈತರು ಅಡ್ಡಗಟ್ಟಿದ್ದಾರೆ?
ಸೌಖ್ಯ ಏನಂತಂದ್ರೆ ಏನು ಯೂರಿಯಾ ರಸಗೊಬ್ಬರದ ಕೊರತೆಯಿಂದಾಗಿ ರಾಜ್ಯಾದ್ಯಂತ ಬಹಳಷ್ಟು ರೈತರು ಪರದಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಅಂದ್ರೆ ಕೊಪ್ಪಳದಲ್ಲಿ ಕೂಡ ರೈತರ ಪರದಾಟ ಮುಂದುವರೆದಿತ್ತು. ಏನು ಕೊಪ್ಪಳದ ಬಸವೇಶ್ವರ ವೃತ್ತದಲ್ಲಿ ಏನಂದ್ರೆ ಆ ಬಸವೇಶ್ವರ ವೃತ್ತದ ಪಕ್ಕದಲ್ಲಿ ಒಂದು ಸೊಸೈಟಿ ಇರುವಂತದ್ದು. ಅಂದ್ರೆ ಆ ಕಾರಣಕ್ಕಾಗಿ ಆ ಸೊಸೈಟಿಯಲ್ಲಿ ರಸಗೊಬ್ಬರ ವಿತರಣೆ ಮಾಡ್ತಾರೆ. ಆದ್ರೆ ಸರಿಯಾದ ರೀತಿಯಿಂದ ರಸಗೊಬ್ಬರ ಅಲ್ಲಿ ಸ್ಟಾಕ್ ಬರದ ಕಾರಣಕ್ಕಾಗಿ ರೈತರು ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಅಲ್ಲಿ ಏನಂದ್ರೆ ರಸಗೊಬ್ಬರ ಸಲುವಾಗಿ ಕಾಯ್ತಾ ಕೊಳ್ತಾ ಇದ್ರು. ಇಂಥ ಸಂದರ್ಭದಲ್ಲಿ ಈ ಕೆಲವೊಂದಿಷ್ಟು ಗೋದಾಮು ಮುಖಾಂತರ ರಸಗೊಬ್ಬರ ತುಂಬಿದಂತ ಲಾರಿ ಬೇರೆ ಬೇರೆ ಸೊಸೈಟಿಗೆ ಹೋಗ್ತಾ ಇತ್ತು. ಇಂಥ ಸಂದರ್ಭದಲ್ಲಿ ಆ ಲಾರಿಯನ್ನ ಗಮನಿಸಿದಂತ ರೈತರು ಆ ಲಾರಿಯನ್ನ ತಡೆದು ಬಹಳಷ್ಟು ಪ್ರತಿಭಟನೆ ಮಾಡಿದ್ರು. ಮೊದಲು ನಮ್ಗೆ ರಸಗೊಬ್ಬರ ಕೊಟ್ಟು, ಇಲ್ಲಿ ಈ ಸೊಸೈಟಿಲಿ ರಸಗೊಬ್ಬರ ಸ್ಟಾಕ್ ಇಲ್ಲ, ಮೊದಲು ನಮ್ಮ ರಸಗೊಬ್ಬರಕ್ಕೆ ಇಲ್ಲಿ ಕೊಟ್ಟು ತದನಂತರ ನೀವೆಲ್ಲಾದ್ರೂ ಸಪ್ಲೈ ಮಾಡಿ ಅಂತೇಳಿ ಲಾರಿಯನ್ನ ತಡೆದು ಪ್ರತಿಭಟನೆಗೆ ಮುಂದಾದ್ರು. ಇಂಥ ಸಂದರ್ಭದಲ್ಲಿ ಆ ಸ್ಥಳಕ್ಕೆ ಏನು ಕೊಪ್ಪಳ DC ಆದಂತ ಸುರೇಶ್ ಅವರು ಬಂದು ರೈತರನ್ನ ಸಮಾಧಾನ ಮಾಡಿಸುವಂತ ಕೆಲಸ ಮಾಡಿದ್ರು. ಜೊತೆಗೆ ಏನಂದ್ರೆ ಪೊಲೀಸರು ಬಂದು ಬಹಳಷ್ಟು ಹರಸಾಹಸ ಪಟ್ರು. ಇಲ್ಲ, ನೀವು ದಯವಿಟ್ಟು ರಸಗೊಬ್ಬರ ಕೊಡಿಸೋ ಕೆಲಸ ಜಿಲ್ಲಾಡಳಿತ ಮಾಡುತ್ತೆ, ನೀವು ಪ್ರತಿಭಟನೆ ಮಾಡಬೇಡಿ, ಮಾಡೋದ್ರಿಂದ ಬಹಳಷ್ಟು ಟ್ರಾಫಿಕ್ ಜಾಮ್ ಆಗುತ್ತೆ ಅಂತೇಳಿ ರೈತರನ್ನ ಮನವೊಲಿಸುವಂತ ಕೆಲಸ ಮಾಡಿದ್ರು. ಇಂಥ ಸಂದರ್ಭದಲ್ಲಿ ಏನು ಸ್ವತಃ ಏನು ಕೊಪ್ಪಳ DC ಆದಂತ ಸುರೇಶ್ ಇಟ್ನಾಳ್ ಅವರು ಬಂದು ಏನು ಆ ಲಾರಿ ಇತ್ತು, ಲಾರಿ ಬೇರೆ ಕಡೆ ಹೋಗ್ತಾ ಇತ್ತು, ಆ ಲಾರಿನ ಸ್ವತಃ ಏನು ಪಕ್ಕದಲ್ಲಿರುವಂತಹ ಸೊಸೈಟಿಗೆ ಬಂದು ತರುವಂತ ಕೆಲಸ ಮಾಡಿದ್ರು. ಇಂಥ ಸಂದರ್ಭದಲ್ಲಿ ಎಲ್ಲರೂ ಸರ್ತಿ ಸಾಲಲ್ಲಿ ನಿಂತ್ಕೊಳ್ಳಿ, ಖಂಡಿತವಾಗ್ಲೂ ರಸಗೊಬ್ಬರ ಕೊಡಿಸುವಂತ ಕೆಲಸ ಅಂತ ಹೇಳಿ ಮಾಡ್ತೀನಿ ಅಂತ ಹೇಳಿ DC ಅವರು ಭರವಸೆ ಕೊಟ್ಟ ನಂತರ ರೈತರು ಪ್ರತಿಭಟನೆಗೆ ಬಿಟ್ರು ಅಂತ ಹೇಳ್ಬೋದು. ಅದ್ರ ಜೊತೆಗೆ ವಿಶೇಷವಾಗಿ ಇನ್ನೊಂದು ಏನಂತಂದ್ರೆ ಒಬ್ಬರು ಮಹಿಳೆ ಅಂದ್ರೆ ರೈತ ಮಹಿಳೆಯರು ಕೂಡ ರಸಗೊಬ್ಬರ ಸಲುವಾಗಿ ಬಂದಿದ್ರು. ಇಂದು ವರಮಹಾಲಕ್ಷ್ಮಿ ಹಬ್ಬ ಇದ್ರು ಸಹ ಆ ಹಬ್ಬವನ್ನ ಬಿಟ್ಟು ಬಂದಿದ್ರು. ನಮ್ಮ ಮೊದಲು ನಮಗೆ ಭೂಮಿ ತಾಯಿಗೆ ಗೊಬ್ಬರ ಸಿಗಬೇಕು, ಆಮೇಲೆ ನಾವು ವರಲಕ್ಷ್ಮಿ ಪೂಜೆ ಮಾಡ್ತೀವಿ. ಯಾಕಂದ್ರೆ ಭೂಮಿ ತಾಯಿಗೆ ಗೊಬ್ಬರ ಸಿಗದಿದ್ಮೇಲೆ ನಮಗೆ ನಿಜವಾಗ್ಲೂ ಕೂಡ ಅನ್ನ ಸಿಗಲ್ಲ. ಆ ಕಾರಣಕ್ಕಾಗಿ ಫಸ್ಟ್ ಭೂಮಿ ತಾಯಿಗೆ ಗೊಬ್ಬರ ಸಿಗಲಿ, ತದನಂತರ ನಾವು ವರಮಹಾಲಕ್ಷ್ಮಿ ಪೂಜೆ ಮಾಡ್ತೀವಿ, ನಮ್ಗೆ ಗೊಬ್ಬರ ಕೊಟ್ಟೆ ಕಳಿಸಿ ಅಂತೇಳಿ ಪ್ರತಿಭಟನೆಗೆ ಮುಂದಾಗಿದ್ರು. ಇಂಥ ಸಂದರ್ಭದಲ್ಲಿ ಸ್ವತಃ ಏನು ಜಿಲ್ಲಾಧಿಕಾರಿಗಳು ಮತ್ತು ಪೊಲೀಸರು ಮನವೊಲಿಸುವ ಕೆಲಸ ಮಾಡಿರುವಂತದ್ದು. ಈಗಾಗಲೇ ಆ ಏನು ಆ ಲಾರಿ ಬೇರೆ ಕಡೆ ಹೋಗ್ತಿತ್ತು, ಈ ಲಾರಿಯನ್ನ ತಡೆದು ಈಗ.
ಓಕೆ ನಾಗರಾಜ್, ಹಾಗೆ ಹೋಲ್ಡ್ ಅಲ್ಲಿರಿ, ಮತ್ತೊಂದು ಅಪ್ಡೇಟ್ ಬ್ರೇಕಿಂಗ್ ಬರ್ತಾ ಇದೆ, ನೋಡೋಣ. ಕೊಪ್ಪಳದಲ್ಲಿ ರೈತರಿಂದ ದಿಢೀರಂತ ಏನ್ ಪ್ರತಿಭಟನೆ ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟಂತೆ ಸ್ಥಳಕ್ಕೆ ಈಗಾಗಲೇ ಜಿಲ್ಲಾಧಿಕಾರಿ ಸುರೇಶ್ ಇಟ್ನಾಳ್ ಆಗಮಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಲಾರಿಯನ್ನ ವಿತರಣಾ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ರೈತರು. ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ಯೂರಿಯಾ ಹಂಚಿಕೆಗೆ ಸಿದ್ಧತೆಯು ನಡೀತಾ ಇದೆ. ಸಾಲುಗಟ್ಟಿ ನಿಂತ ರೈತರಿಗೆ ಗೊಬ್ಬರ ವಿತರಣೆ ಮಾಡೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ ಪೊಲೀಸರು. ಕೊಪ್ಪಳದಲ್ಲಿ ಏನು ಪ್ರತಿಭಟನೆ ನಡೀತಾ ಇತ್ತು, ಸ್ಥಳಕ್ಕೆ ಈಗ ಸುರೇಶ್ ಹಿಟ್ನಾಳ್ ಅವರು ಆಗಮಿಸಿದ್ದಾರೆ. ಜಿಲ್ಲಾಧಿಕಾರಿ ಸದ್ಯ ಲಾರಿಯನ್ನ ವಿತರಣಾ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗಿದ್ದಾರೆ ರೈತರು. ರೈತರಿಗೆ ಈ ಒಂದು ಯೂರಿಯಾ ಗೊಬ್ಬರವನ್ನ ಹಂಚಿಕೆ ಮಾಡಬೇಕು ಅನ್ನೋದಕ್ಕೆ ಸಿದ್ಧತೆ ಕೂಡ ನಡೀತಾ ಇದೆ. ನಾಗರಾಜ್ ಡೀಟೇಲ್ಸ್ ಕೊಡ್ತಾ ಇದ್ರು.
ನಾಗರಾಜ್, ಈಗಾಗಲೇ ಲಾರಿಯನ್ನ ಏನ್ ತಡೆದಿದ್ರು ಆ ಲಾರಿಯನ್ನ ವಿತರಣಾ ಕೇಂದ್ರಕ್ಕೆ ತೆಗೆದುಕೊಂಡು ಹೋಗಲಾಗಿದೆಯಂತೆ, ರೈತರಿಗೆ ಹಂಚಿಕೆ ಮಾಡಬೇಕು ಅಂತ.
ಕೂಡ ಅಂತಂದ್ರೆ
ಲಾರಿಯಲ್ಲಿ ಇರುವಂತ ಲೋಡ್ ಎಷ್ಟು ಅನ್ನೋದ್ರ ಬಗ್ಗೆ ಏನಾದ್ರೂ ಮಾಹಿತಿ ಗೊತ್ತಾಗ್ತಾ ಇದೆಯಾ? ಎಷ್ಟು ಲೋಡ್, ಎಷ್ಟು ಚೀಲ ಗೊಬ್ಬರ ಇದೆ ಅಂತ?
ಸೌಖ್ಯ, ಈಗಾಗಲೇ ನಾನು ಹೇಳಿದಂತೆ ಏನಂದ್ರೆ ಸ್ವತಃ ಏನಂದ್ರೆ ಏನು TAPMC ಅಂತ ಒಂದು ಕೇಂದ್ರ ಬರುತ್ತೆ, ವಿತರಣಾ ಕೇಂದ್ರ. ಈ ವಿತರಣಾ ಕೇಂದ್ರದ ಪಕ್ಕದಲ್ಲಿಯೇ ಬಸವೇಶ್ವರ ವೃತ್ತ ಇರುತ್ತದೆ. ಅದು ಪ್ರಮುಖವಾಗಿ ಒಂದು ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳ್ಬೋದು. ಆ ಕಾರಣಕ್ಕಾಗಿ ಅಲ್ಲಿ ಕೂಡ ರೈತರು ಪ್ರತಿಭಟನೆ ಮಾಡ್ತಾ ಇದ್ರು. ಆ ಲಾರಿಯನ್ನ ತಡೆದು ಪ್ರತಿಭಟನೆ ಮಾಡ್ತಿದ್ರು. ಲಾರಿಯಲ್ಲಿ ಸರಿಸುಮಾರು ಅಂತಂದ್ರೆ ನಾವು ಒಂದು 10 ಟನ್ಕ್ಕಿಂತ ಹೆಚ್ಚು ಜಾಸ್ತಿ ಏನಂದ್ರೆ ರಸಗೊಬ್ಬರ ಇರುವಂತದ್ದು. ಆ ಕಾರಣಕ್ಕಾಗಿ ಆ ಲಾರಿಯನ್ನ ಫಸ್ಟ್ ಮೊದಲು ನಮಗೆ ತಲುಪಿಸಿ, ಬೇರೆ ಅಂದ್ರೆ ಈಗೇನೋ ಒಂದು ಗೋಡೌನ್ ಇರುತ್ತೆ, ಗೋಡೌನ್ ಮುಖಾಂತರ ಅಲ್ಲಿಂದ ಬೇರೆ ಬೇರೆ ಹಳ್ಳಿಗಳಿಗೆ ಅಂದ್ರೆ ಒಂದು ಸೊಸೈಟಿಗಳಿಗೆ ತಲುಪಿಸುವಂತ ಲಾರಿಗಳು ಅಂತ ಹೇಳ್ಬೋದು. ಅದು ಬೇರೆ ಬೇರೆ ಹಳ್ಳಿಗೆ ಹೋಗ್ತಾ ಇತ್ತು. ಆದ್ರೆ ಆ ಲಾರಿಯನ್ನ ತೊಡೆದು ಮೊದಲು ನಮಗೆ ಕೊಡಿ, ಯಾಕಂದ್ರೆ ನಾವಾಗಲೇ ನೂರಾರು ಜನರು ಬಂದು ಇಲ್ಲಿ TAPMC ಮುಂದೆ ನಾವು ಕಾದು ಕುಳ್ತೀವಿ, ಬೆಳಗ್ಗೆಯಿಂದ ಬಂದು ಹಬ್ಬ ಮಾಡದೆ ಕೂಡ ನಾವು ಕಾದು ಕುಳ್ತೀವಿ ಅಂತ ಹೇಳಿ ಪಟ್ಟು ಹಿಡಿದ್ರು. ಆ ಕಾರಣಕ್ಕಾಗಿ ಜಿಲ್ಲಾಧಿಕಾರಿಗಳು ಬಂದು ಎಲ್ಲ ಇಲ್ಲ ಆಯ್ತು, ನಿಮ್ಗೆ ರಸಗೊಬ್ಬರ ಕೊಡಿಸುವಂತ ಕೆಲಸ ಮಾಡ್ತೀನಿ ಅಂತೇಳಿ ಸ್ವತಃ ಜಿಲ್ಲಾಧಿಕಾರಿಗಳೇ ಆ ಲಾರಿಯನ್ನ ಕರ್ಕೊಂಡು ಬಂದು ರೈತರಿಗೆ ಗೊಬ್ಬರ ಕೊಡಿಸುವಂತ ಕೆಲಸ ಮಾಡಿರ್ತದ್ದು. ಆಗಲೇ ಅಂದ್ರೆ ರೈತರ ಪ್ರತಿಭಟನೆಗೆ ಆಗಲೇ ಸ್ವತಃ ಜಿಲ್ಲಾಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ ಮತ್ತು ಜಿಲ್ಲಾಧಿಕಾರಿಗಳು ಬಂದು ಈಗ ರೈತರಿಗೆ ರಸಗೊಬ್ಬರ ಕೊಡಿಸುವಂತ ಕೆಲಸ ಮಾಡ್ತಿರುವಂತದ್ದು. ಸೌಖ್ಯ.
ಓಕೆ, thank you Nagaraj ಡೀಟೇಲ್ಸ್ಗೆ. ಓಕೆ, ಅಲ್ಲಿ ರೈತರಿಗೆ ಈಗ ಸ್ಥಳದಲ್ಲೇ ಪರಿಹಾರ ಸಿಕ್ಕಂತಾಯ್ತು. ನಾವು ಕೂಡ ಬಹಳಷ್ಟು ದಿನದಿಂದ ರಸಗೊಬ್ಬರಕ್ಕಾಗಿ ವೆಯ್ಟ್ ಮಾಡ್ತಾ ಇದ್ವಿ, ಕೊಡ್ಸಿ ಅಂತ ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಜಿಲ್ಲಾಧಿಕಾರಿ ಬಂದು ಈಗಾಗಲೇ ಗೊಬ್ಬರ ವಿತರಣಾ ಕೆಲಸ ಕೂಡ ಮುಂದುವರೆದಿದೆ.